ಇಂದಿರಾ ಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯಕ್ಕೆ ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಅವಧಿಗೆ ಪ್ರವೇಶಾತಿ ಆರಂಭಗೊಂಡಿದ್ದು, ಪದವಿ, ಸ್ನಾತಕೋತ್ತರ ಪದವಿ, ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳಿಗೆ ಆಸಕ್ತ ವಿದ್ಯಾರ್ಥಿಗಳು ಆನ್ಲೈನ್ ಅರ್ಜಿ ಸಲ್ಲಿಸುವಂತೆ ಇಗ್ನೋ ಪ್ರಾದೇಶಿಕ ಉಪನಿರ್ದೇಶಕಿ ಡಾಕ್ಟರ್ ಹೇಮಮಾಲಿನಿ ಎಚ್ಸಿ ತಿಳಿಸಿದ್ದಾರೆ.
ಈ ದಿನ ನಾವು ಇಂದಿರಾ ಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯದ ಒಂದು ಸ್ಟಡಿ ಸೆಂಟರ್, ಅಧ್ಯಯನ ಕೇಂದ್ರ, ಬೈಲುಕುಪ್ಪ ಸೆರಾಜೆ ಮೊನಾಸ್ಟಿಕ್ ಸೆಂಟ್ರಲ್ ಏನಿದೆ, ಇವರ ಪರವಾಗಿ ನಮ್ಮ ಇಗ್ನೂದಲ್ಲಿನ ಅಡ್ಮಿಷನ್ ಬಗ್ಗೆ ಪ್ರಮೋಷನ್ ಕೊಡೋದಕ್ಕೋಸ್ಕರ ಆ, ಈ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ದಿನ ಇಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿ ನಾವು ಸ್ಥಾಪನೆ ಮಾಡಿದ್ದೀವಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಇದು ಆ, ಸ್ಥಾಪನೆ ಆಗಿದ್ದಂತಹ ಒಂದು ಸ್ಪೆಷಲ್ ಸ್ಟಡಿ ಸೆಂಟರ್ ಸೆರಾಜೆ ಮೊನಾಸ್ಟ್ರಿಲಿ. ಆವಾಗ ದಲೈ ಲಾಮಾ ಅವ್ರದ್ದು ವಿಸಿಟ್ ಇತ್ತು ಇಲ್ಲಿಗೆ. ಅವ್ರ ಕೈಯಿಂದನೇ ಈ ಒಂದು ಸೆಂಟರ್ ಓಪನ್ ಆಗಿತ್ತು. ಸೊ ಇಲ್ಲಿ ಏನಂತಂದ್ರೆ, ನಾವು ಬಿ ಎ, ಬಿ ಕಾಮ್ ಮತ್ತೆ ಕೆಲವೊಂದು ಸರ್ಟಿಫಿಕೇಟ್ ಪ್ರೋಗ್ರಾಮ್ಸು, ಡಿಪ್ಲೊಮಾ ಪ್ರೋಗ್ರಾಮ್ಸು, ಈ ರೀತಿಯಾಗಿ ಆ, ಒಂದು ಹತ್ತು ಹನ್ನೆರಡು ಲಿಮಿಟೆಡ್ ಪ್ರೋಗ್ರಾಮ್ಸ್ನ ಆಫರ್ ಮಾಡ್ತೀವಿ. ಇಲ್ಲಿ ಒಳಗಿನಲ್ಲಿ ಯಾರೆಲ್ಲ ಸ್ಟೂಡೆಂಟ್ಸು ಮೊದಲು ಬ್ರಿಡ್ಜ್ ಪ್ರೋಗ್ರಾಮ್ ಮೂಲಕ ಬರ್ತಿದ್ರು, ಇವಾಗ ಅದಿಲ್ಲದೆ ಇರೋದ್ರಿಂದ ಎನ್ ಐ ಒ ಎಸ್ ಇಂದ ಪಿ ಯು ಪಾಸ್ ಆಗಿರೋರೆಲ್ಲ ಸ್ಟೂಡೆಂಟ್ಸು ನಮ್ಮಲ್ಲಿ ಜಾಯ್ನ್ ಆಗಿ ಅವ್ರ ಎಜುಕೇಶನ್ ಕಂಟಿನ್ಯೂ ಮಾಡಕ್ಕೆ ಅವಕಾಶ ಇರುತ್ತೆ. ಆನ್ಲೈನ್ ಮೂಲಕ ತರಗತಿಗಳು ನಡೆಸ್ತೀವಿ. ಆ, ಆ, ಕೆಲವೊಂದು ಆ, ಬಾರಿ ನಾವು ರೀಜನಲ್ ಸೆಂಟರಿಂದಾನೇ ಡೈರೆಕ್ಟ್ ಆಗಿ ಲಿಂಕ್ ಕೊಟ್ಟು ಅವರಿಗೆ ಪಾಠಗಳು ಮಾಡ್ಬೋದು. ಕೆಲವು ಸಾರಿ ಇಲ್ಲಿ ನಾವು ಆ, ಮೈಸೂರು ಯೂನಿವರ್ಸಿಟಿಯಿಂದ ಇರ್ಬೋದು, ತುಮಕೂರು ಯೂನಿವರ್ಸಿಟಿಯಿಂದ, ಮತ್ತೆ ಕುಶಾಲನಗರ ಗವರ್ನಮೆಂಟ್ ಕಾಲೇಜು, ಆಮೇಲೆ ಆ, ಜೈ ಭಾರತ್ ಇನ್ಸ್ಟಿಟ್ಯೂಷನ್, ಅದೇ ಭಾರತಿ, ಅಲ್ಲಿ ಭಾರತ ಮಾತಾ ಕಾಲೇಜು, ತುಂಬಾ ಇವರಿಗೆಲ್ಲ ಹೆಲ್ಪ್ ಮಾಡಿ ಅಲ್ಲಿ ಪ್ರೊಫೆಸರ್ಸೇ ಇಲ್ಲಿ ಆ, ಈ ಮಕ್ಕಳು ಯಾರು ಜಾಯ್ನ್ ಆಗ್ತಾರೆ ಅವ್ರಿಗೆ ಪಾಠ ಮಾಡುವಂತ ವ್ಯವಸ್ಥೆಗಳೆಲ್ಲ ಮಾಡಿದೀವಿ. ನಮ್ಮ ಇಗ್ನೂದಲ್ಲಿ ಏನು ಅಂತಂದ್ರೆ, ಅವರು ಮೊದಲನೇದಾಗಿ ಯು ಜಿ ಸಿ ಕ್ರೈಟೀರಿಯಾ ಪ್ರಕಾರ ಎಲಿಜಿಬಲ್ ಇರಬೇಕು, ಪ್ರೊಫೆಸರ್ಸ್, ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗಿರ್ಬೇಕು. ಅವರು ನಮ್ಮಲ್ಲಿ ಹೈಯರ್ ಎಜುಕೇಶನ್ಗೆ ಪಾಠ ಮಾಡಕ್ಕೆ ಅರ್ಹರಾಗಿರ್ತಾರೆ.
ಬೈಲುಕೊಪ್ಪೆಯ ಲಾಮಾ ಕ್ಯಾಂಪ್ನ ಸೆರಾಜೆ ಮೊನಾಸ್ಟಿಕ್ ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ವಿವರಣೆ ನೀಡಿದ ಬಳಿಕ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ಮತ್ತೆ ಜುಲೈ ಅಡ್ಮಿಷನ್ ಅಂತ. ಇವಾಗ ಜನವರಿ ಅಡ್ಮಿಷನ್ ಓಪನ್ ಇರೋದ್ರಿಂದ ಆ, ಈಗ thirty first January last date ಇರುತ್ತೆ, ಎಕ್ಸ್ಟೆನ್ಷನ್ ಇರುತ್ತೆ, ಆಮೇಲೆ ನಮ್ಮ ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಆಗುತ್ತೆ. ಸೊ ಈ ತರ್ಟಿ ಫಸ್ಟ್ ಜನವರಿ ಇರೋದ್ರಿಂದ ನಾವೇನಂದ್ರೆ ಇಲ್ಲಿ ಇರೋ ಮಕ್ಕಳಿಗೆ ಅವೇರ್ನೆಸ್ ಕೊಡಕ್ಕೆ, ಹಾಗೇನೆ ರಿಪೋರ್ಟರ್ಸ್ ಅಲ್ಲಿ ಏನ್ ರಿಕ್ವೆಸ್ಟ್ ಮಾಡೋದು ಅಂದ್ರೆ, ಈ ಸ್ಟಡಿ ಸೆಂಟರ್ ಇದೆ ಅಂದ್ರೆ ಇಲ್ಲಿ ಇರೋರಿಗೆ ಮಾತ್ರ ಇಲ್ಲ, ಹೊರಗಿನವ್ರು ಕೂಡ ಇಲ್ಲಿ ಜಾಯಿನ್ ಆಗ್ಬೋದು. ಈ ಕುಶಾಲನಗರ ಸುತ್ತಮುತ್ತ ಇರೋರು ಇರ್ಬೋದು, ವಿರಾಜಪೇಟೆ ಇರ್ಬೋದು, ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಇರೋರು ಇರ್ಬೋದು, ಯಾರೇ ಕೂಡ ಈ ಸೆಂಟರ್ ಕೆಳಗಡೆ ಅವರು ಜಾಯಿನ್ ಆಗ್ಬೋದು. ಇದ್ರ code one three one five six ಅಂತಿದೆ, ಒನ್ ಫಿಫ್ಟಿ ಸಿಕ್ಸ್ ಸೆರಾಜೆ ಅಂತ ಸೆಲೆಕ್ಟ್ ಮಾಡಿದ್ರೆ ಬೈಲುಕುಪ್ಪೆ ಆನ್ಲೈನ್ ಅಲ್ಲಿ ಅವರು ಈ ಸೆಂಟರ್ಗೆ ಜಾಯಿನ್ ಆಗ್ಬೋದು. ಅವರು ಇಲ್ಲಿನೇ ಪಾಠ ಪ್ರವಚನಗಳಿರ್ಬೋದು, ಇಲ್ಲಿಗೆ ಬಂದು ಅವ್ರಿಗೆ ಏನ್ ಬೇಕು ಗೈಡೆನ್ಸ್ ತಗೋಬಹುದು. ಆ ತರ ವ್ಯವಸ್ಥೆನೂ ಮಾಡಿದೀವಿ. ಹೊರಗಿನ ಸ್ಟೂಡೆಂಟ್ಸು ಜಾಯಿನ್ ಆಗ್ಬೋದು, ಇವರೇ ಆಗ್ಬೇಕು ಅಂತ ಏನಿಲ್ಲ. ಈ ತರ ಫೆಸಿಲಿಟೀಸ್ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಲಿ. ನಾವು ಲಾಸ್ಟ್ ಟೈಮ್ ಎಲ್ಲ ಎಲ್ಲಾ ಕಾಲೇಜಸ್ ಅಲ್ಲೂ ಹೋಗಿ ಸ್ಟೂಡೆಂಟ್ಸ್ಗೂ ಎಲ್ಲ ಕೂಡ ಈ ತರ ಪ್ರಮೋಷನ್ ಮಾಡಿದ್ವಿ. ಯಾರಾದ್ರೂ ಅಡ್ಮಿಷನ್ ಆಗೋದಿದ್ರೆ ನಿಮ್ಮೂರಲ್ಲೇ ಇದೆ, ಇಲ್ಲಿ ಕುಶಾಲನಗರದಲ್ಲೇನೆ ಇರೋದ್ರಿಂದ ನೀವು ಈ ತರ ಪ್ರಯೋಜನ ಪಡ್ಕೊಳ್ಳಿ. ನಿಮ್ಮ ಪ್ರೊಫೆಸರ್ಸೇ ಪಾಠ ಮಾಡ್ತಿರ್ತಾರೆ. ಏನೋ ಒಂದು ಸರ್ಟಿಫಿಕೇಟ್ ಆಗಿರ್ಬೋದು, ಡಿಪ್ಲೊಮಾ ಪ್ರೋಗ್ರಾಮ್ ಆಗಿರ್ಬೋದು, ಇಲ್ಲೇ ಇರೋದ್ರಿಂದ ನೀವು ಮಾಡ್ಕೋಬಹುದು. ಮೈಸೂರು ತನಕ ಹೋಗೋ ಅವಶ್ಯಕತೆ ಇಲ್ಲ. ಇಲ್ಲ ಅಂದ್ರೆ ಮೈಸೂರಲ್ಲೂ ಸ್ಟಡಿ ಸೆಂಟರ್ ಇದೆ, ಅದಕ್ಕೂ ಕೂಡ ನಾವು ಇಂಡೈರೆಕ್ಟ್ ಆಗಿ ಇಲ್ಲಿ ಪ್ರಮೋಷನ್ ಮಾಡ್ದಂಗೂ ಆಗ್ಬೋದು. ಅಲ್ಲಿ ಕೂಡ ಹೋಗಿ.
ಮೇಲ್ಕಂಡ ಲಿಂಕ್ನಲ್ಲಿ ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಪ್ರವೇಶ ಪಡೆಯಬಹುದಾಗಿದೆ.
ಆ ಥರದ ಟೀಚರ್ಸು ತುಂಬಾ ಜನ ಎಂಪೆನಲ್ ಆಗಿದ್ದಾರೆ, ಇವರಿಗೆಲ್ಲ ಪಾಠ ಮಾಡ್ತಾರೆ. ಸೊ ಹೀಗೆ ಇವರು ಎಜುಕೇಶನ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದೆಲ್ಲ ಒಂದೊಂದು ಪ್ರೋಗ್ರಾಮ್ಸ್ ಇರೋದಿಲ್ಲ, ಈಗ ಸೋಷಿಯಲ್ ವರ್ಕ್ ಇಲ್ಲ, ಸೈಕಾಲಜಿ ಇಲ್ಲ, ಅಂಥದಕ್ಕೆಲ್ಲ ಬೇರೆ ಸ್ಟಡಿ ಸೆಂಟರ್ಗಳಿಗೆ ಇಲ್ಲಿನ ಸ್ಟೂಡೆಂಟ್ಸ್ ಜಾಯ್ನ್ ಆಗಿ ಎಜುಕೇಶನ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಅದು ಫೆಸಿಲಿಟೀಸ್ ಇವ್ರಿಗಿದೆ, ನಾವು ಅದು ಅವಕಾಶ ಕೊಡ್ತೀವಿ. ಯಾರು ಪಿ ಯು ಆಗಿದ್ದಾರೆ ಬಂದು ಇಲ್ಲಿಯ ಎಷ್ಟೊಂದು ಜನ ಹಳೆ ಸ್ಟೂಡೆಂಟ್ಸ್ ಎಲ್ಲ ತುಂಬಾ ಜನ ಪೋಸ್ಟ್ ಗ್ರಾಜುಯೇಟ್ ಮುಗಿಸ್ಕೊಂಡು ಕಾನ್ವೊಕೇಶನ್ ಡಿಗ್ರಿ ತಗೊಂಡಿದ್ದಾರೆ. ಹೋದ್ಸರಿ ಆ, ಒಂದು ಏಯ್ಟ್ ಟು ಟೆನ್ ಅನ್ಸುತ್ತೆ, ಅವರು ಡಿಗ್ರಿ ಮುಗಿಸ್ಕೊಂಡು ಕಾನ್ವೊಕೇಶನ್ ಡಿಗ್ರಿ ಸರ್ಟಿಫಿಕೇಟ್ ತಗೊಂಡಿದ್ದಾರೆ. ಸೊ ಈ ತರ ಎಲ್ಲ ಫೆಸಿಲಿಟೀಸ್ನ ನಾವು ಇಗ್ನೋದಿಂದ ಇವ್ರಿಗೆ ಕೊಡ್ತಾ ಇದ್ದೀವಿ. ಈಗ ಇನ್ಸೈಡ್ ಇರೋರಿಗೆ ಎನ್ I O S ಇರೋದ್ರಿಂದ ಎಲ್ಲರೂ ಟೆಂತ್ ಆಗಿರುತ್ತೆ ಇಲ್ಲಿ ಅವ್ರಿಗೆ, C B S E school ಇದೆ. ಎನ್ I O S ಮೂಲಕ ಅವರು ಅದು ಕೂಡ ಓಪನ್ ಲರ್ನಿಂಗ್, ಓಪನ್ ಯೂನಿವರ್ಸಿಟಿ ತರಾನೇ, ಯೂನಿವರ್ಸಿಟಿ ಅಲ್ಲ, ಅವರಿಗೆ ಪಿ ಯು ಲೆವೆಲ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ ತಗೊಂಡು ಇವ್ರು ಇಗ್ನೂಗೆ ಮಾಡಿಕೊಂಡು ಇಲ್ಲಿ ಶಿಕ್ಷಣವನ್ನ ಮುಂದುವರಿಸುವಂತ ಅವಕಾಶ ನಾವು ಮಾಡಿಕೊಟ್ಟಿದ್ದೀವಿ. ಇವರು ರಿಕ್ವೆಸ್ಟ್ ಕೇಳಿ ಮಾಡ್ಕೊಂಡಿದ್ರಿಂದ ನಮಗೆ ಒಳಗಡೆನೆ ನಮಗ್ ಬೇಕು, ಯಾಕಂದ್ರೆ ಇವ್ರದೇ ಸೆಟ್ ಆಫ್ ಕಮ್ಯುನಿಟಿ ಇಲ್ಲಿರುತ್ತೆ, ಇವ್ರದ್ದೇನೋ ಪಾಠ ಪ್ರವಚನಗಳು ಇಲ್ಲೇ ಬೇರೆ ತರ ಇದೆ, ಸೆಟಪ್ ಇದೆ, ಒಳಗಡೆನೆ ಬೇಕು ನಮಗೆ, ಹೊರಗಡೆ ಸ್ಟಡಿ ಸೆಂಟರ್ಗೆ ಹೋಗೋಕ್ಕೆಲ್ಲ ಕಷ್ಟ ಆಗ್ತಿದೆ ಅಂದಿದ್ದಕ್ಕೆ ಇಲ್ಲಿ ಸ್ಟಡಿ ಸೆಂಟರ್ನ ನಾವು ಅಧ್ಯಯನ ಕೇಂದ್ರವನ್ನ ತೆಗೆದಿದ್ದೀವಿ. ಇದು ಸಕ್ಸಸ್ಫುಲ್ ಆಗಿ ನಡ್ಕೊಂಡು ಹೋಗ್ತಾ ಇದೆ ಟೂ ತೌಸಂಡ್ ಏಯ್ಟೀನ್ ಇಂದನೂ ಇಲ್ಲಿ ತನಕ. ಮತ್ತೆ ಇವರಿಗೆಲ್ಲ ತುಂಬಾ ಎಜುಕೇಶನ್ ಬಗ್ಗೆ ವ್ಯಾಲ್ಯೂ ಇವರಿಗೆ ಗೊತ್ತಿದೆ, ಯಾಕಂದ್ರೆ ಇಲ್ಲಿ ಬೇರೆ ಆ, ಕಡೆಯಿಂದ ಎಜುಕೇಶನ್ ಮಾಡೋಕ್ಕೆ ಸಾಧ್ಯ ಆಗದೆ ಇರೋದ್ರಿಂದ ಈಗಲೂ ತುಂಬಾ ನಾವು ಅವ್ರಿಗೆ ಹೆಲ್ಪ್ ಆಗಿದೆ. ಅಂದ್ರೆ ಇಂಗ್ಲಿಷ್ ಮತ್ತೆ ಹಿಂದಿ ಮೀಡಿಯಂ ಅಲ್ಲಿ ಆಫರ್ ಮಾಡ್ತೀವಿ ನಾವು. ಸೊ ಅವರು ಆ ಥರ ಮೀಡಿಯಂ ಯೂಸ್ ಮಾಡ್ಕೊಂಡು, ಯಾಕೆ ರೀಜನಲ್ ಲ್ಯಾಂಗ್ವೇಜ್ ಬರದೇ ಇರೋದ್ರಿಂದ ಅವರಿಗೆ ಕಷ್ಟ.
ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇದೆ. Bachelor of Arts, Bachelor of Commerce, Bachelor of Science ಕಾರ್ಯಕ್ರಮಗಳಿಗೆ ವಾರ್ಷಿಕ ಆದಾಯ ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಇರುವ ಎಸ್ಸಿ ಮತ್ತು ಎಸ್ಟಿ ವಿದ್ಯಾರ್ಥಿಗಳು ಪ್ರವೇಶ ಶುಲ್ಕದಲ್ಲಿ ಶೇಕಡ ಐವತ್ತರಷ್ಟು ವಿನಾಯಿತಿಯನ್ನು ಪಡೆಯಬಹುದಾಗಿದೆ.
ಆ, ನಮ್ಗೆ ಯಾವುದು ಪ್ರಾಫಿಟ್ ಮೋಟಿವ್ ಏನು ಇರೋದಿಲ್ಲ. ನಮ್ಮಲ್ಲಿ ಏನು ಫೀ ಬರುತ್ತೋ ಅದಕ್ಕಿಂತ ಜಾಸ್ತಿನೇ ಆ, ನಮ್ಮಲ್ಲಿ ಸ್ಟೂಡೆಂಟ್ಸ್ಗೋಸ್ಕರ ನಮ್ಮ ಯೂನಿವರ್ಸಿಟಿ ಖರ್ಚು ಮಾಡಿರ್ತಾರೆ. ಯಾಕಂದ್ರೆ ಮಿನಿಸ್ಟ್ರಿ ಆಫ್ ಎಜುಕೇಶನ್ ಇಂದಾನೆ ನಮಗೆ ಮಾಡ್ತಾ ಇರ್ತಾರೆ.
ಸೊ ಏನಾಗುತ್ತೆ ಅಂದ್ರೆ ಸ್ಟೂಡೆಂಟ್ಸ್ಗೆ ಒಂದ್ಸಾರಿ ಫೀ ಕಟ್ಟಿದ್ರೆ, ಫಾರ್ ಎಕ್ಸಾಂಪಲ್ ಸರ್, ಬಿ ಎಗೆ ಫೋರ್ ತೌಸಂಡ್ ರುಪೀಸ್ ಅಂದ್ರೆ S C S T two thousand cut join ಆಗ್ತಾರೆ. ಸ್ಟಡಿ ಮೆಟೀರಿಯಲ್ ಅವ್ರ ಮನೆ ಬಾಗಿಲಿಗೆ ಬರುತ್ತೆ. ನಮ್ಮ ಹೆಡ್ ಕ್ವಾರ್ಟರ್ ಇಂದ ಪೋಸ್ಟ್ ಆಗುತ್ತೆ ಅದು ಮನೆ ಬಾಗಿಲಿಗೆ. ಸ್ಟಡಿ ಮೆಟೀರಿಯಲ್ ಇನ್ಕ್ಲೂಡ್ ಆಗಿರುತ್ತೆ ಅದರಲ್ಲಿ. ಎಕ್ಸಾಮು ಮಾತ್ರ ಅವ್ರು ಕಟ್ಟಬೇಕು. ಎಲ್ಲಿ ಬೇಕಂದ್ರೂ ಬರ್ಕೋಬಹುದು ಅವ್ರು. ಇಲ್ಲಿ ತಗೊಂಡಿದ್ದಾರೆ ಅಂತ ಇಲ್ಲಿ ಅಂತಿಲ್ಲ, ಮೈಸೂರು, ಮ್ಯಾಂಗ್ಳೂರು, ಶಿವಮೊಗ್ಗ, ಎಲ್ಲಿ ಮೂವ್ ಆಗ್ತಾರೆ ಅಲ್ಲಿ ಬರ್ಕೊಳ್ಬೋದು. ಅವ್ರು ಇಲ್ಲಿಂದ ಬೇರೆ ಕಡೆ ಹೋದ್ರೆ ಅಲ್ಲಿಗೆ ಆ ರೀಜನಲ್ ಸೆಂಟ್ರಿಗೋ ಸ್ಟಡಿ ಸೆಂಟ್ರಿಗೋ ಟ್ರಾನ್ಸ್ಫರ್ ಮಾಡಿಸ್ಕೋಬಹುದು. ಈ ತರ ಎಲ್ಲ ಫ್ಲೆಕ್ಸಿಬಿಲಿಟಿ ಇರುತ್ತೆ. ಮನೇಲಿ ಕೂತ್ಕೊಂಡು ಪಾಠ ಕೇಳ್ಬೋದು. ಯಾವ್ದೋ ಹುಡುಗರು ಪಾಪ ಅವ್ರೇನೋ ಟ್ಯಾಕ್ಸಿ ಓಡಿಸ್ಕೊಂಡಿರ್ತಾರೆ, ಪಿ ಯು ಆದ್ಮೇಲೆ ಓದಕ್ ಆಗ್ತಾ ಇರಲ್ಲ ಅವ್ರಿಗೆ, ಮನೇಲಿ ಪ್ರಾಬ್ಲಮ್ಸ್ ಇದೆ, ಫೈನಾನ್ಸ್ ಪ್ರಾಬ್ಲಮ್ಸ್ ಇದೆ. ಇಂಥ ಎಷ್ಟು ಹುಡುಗರು ಅಂದ್ರೆ ಬ್ಯಾಂಗ್ಳೂರಲ್ಲಿ ನಾವು ಅನ್ಕೋತೀವಿ ಎಲ್ಲ ಎಂಪ್ಲಾಯೀಸೇ ಅಂತ, ಬಟ್ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಈ ಏಜ್ ಅವ್ರು.
ಪ್ರವೇಶ ಪರೀಕ್ಷೆ ಇಲ್ಲದೆ ಎಂಬಿಎಗೆ ಇಗ್ನೋ ನೇರ ಪ್ರವೇಶವನ್ನು ಒದಗಿಸುತ್ತಿದೆ ಎಂದು ಮಾಹಿತಿ ನೀಡಿದರು. ಹೆಚ್ಚಿನ ವಿವರಗಳಿಗಾಗಿ ಬೈಲುಕುಪ್ಪೆಯ ವಿಶೇಷ ಅಧ್ಯಯನ ಕೇಂದ್ರ ಒಂದು ಮೂರು ಒಂದು ಐದು ಆರು ಡಿ ಸೆರಾಜೆ ಮೊನಾಸ್ಟಿಕ್ ವಿಶ್ವವಿದ್ಯಾನಿಲಯಕ್ಕೆ ಭೇಟಿ ನೀಡಿ ಪಡೆದುಕೊಳ್ಳಬಹುದು ಅಥವಾ ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಎಂಟು ಸೊನ್ನೆ ಎರಡು ಒಂಬತ್ತು ಸೊನ್ನೆಗೆ ಕರೆ ಮಾಡಿ ಮಾಹಿತಿ ಪಡೆದುಕೊಳ್ಳಬಹುದು.
ಲಿಮಿಟ್ ಏನು ಇಲ್ಲದೆ ಇರೋದ್ರಿಂದ ರಿಟೈರ್ಡ್ ಪ್ರೊಫೆಷನಲ್ಸ್ ತುಂಬಾ ಇರ್ತಾರೆ, ನಾಲೆಜ್ ಸೀಕಿಂಗ್ ಮಾಡೋರು ಇರ್ತಾರೆ. ಏಯ್ಟೀನ್ ಇಯರ್ಸ್ ಆಗಿರ್ಬೇಕಷ್ಟೇ. ಸೊ ಏಯ್ಟಿ ಇಯರ್ಸ್ ಆಗಲಿ, ಸೆವೆಂಟಿ ಫೈವ್ ಇಯರ್ಸ್ ಆಗಲಿ, ಎಲ್ಲರೂ ಕೂಡ ಇದಕ್ಕೆ ಪ್ರೋಗ್ರಾಮ್ಗೆ ಜಾಯ್ನ್ ಆಗಿ ಮಾಡ್ಕೊಂತಾರೆ. ಮತ್ತೆ ಆಂಥ್ರೋಪಾಲಜಿ ಆ ಥರದ್ದು ಪ್ರೋಗ್ರಾಮ್ಸ್ಗಳು ಇದಾವೆ ನಮ್ಮಲ್ಲಿ. ಕಾಮರ್ಸ್ ರಿಲೇಟೆಡ್ ಅಂತೂ ತುಂಬಾ ಪ್ರೋಗ್ರಾಮ್ಸ್ ಇದೆ. ಈ ಎಂ ಬಿ ಎ ರಿಲೇಟೆಡ್ ಅಲ್ಲಿ ಅಲ್ಲಿ ಹೆಚ್ ಆರ್ ಇರ್ಬೋದು, ಫೈನಾನ್ಸ್ ಇರ್ಬೋದು, ಈ ತರ ಎಲ್ಲ ಸ್ಪೆಷಲ್ ಒಂದು ಏಳು ಸ್ಪೆಷಲೈಸೇಷನ್ ಇದೆ ನಮ್ಮಲ್ಲಿ. ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಆ ಥರದಿಂದ ಹಿಡಿದು ಆ, ತುಂಬಾ agri related programmes M B A ನಲ್ಲೇ ಆ ತರ ಎಲ್ಲ ಪ್ರೋಗ್ರಾಮ್ಸ್ ಎಂ ಬಿ ಎ ನಲ್ಲಿದೆ. M B A related P G diploma one year ಬರುತ್ತೆ, ಎಂ ಬಿ ಎ ಆದ್ರೆ ಟೂ ಇಯರ್ಸ್ ಬರುತ್ತೆ. ಈ ತರದೆಲ್ಲ ಪ್ರೋಗ್ರಾಮ್ಸ್ ಆಫರ್ ಮಾಡ್ತೀವಿ ನಾವು. ಹಾಗೇನೆ ಆ, ಮತ್ತೆ ಬಂದು ಬೇರೆ ಪ್ರೋಗ್ರಾಮ್ಸ್ ಅಂದ್ರೆ ಫುಡ್ ರಿಲೇಟೆಡ್, ಫುಡ್ ಟೆಕ್ನಾಲಜಿ ಇವಾಗ ತುಂಬಾ ಡಿಮ್ಯಾಂಡ್ ಅಲ್ಲಿ ಇರುತ್ತೆ. Certificate in food and nutrition ಅಂತ ಇದೆ ಸರ್, ಅದು ಕನ್ನಡದಲ್ಲಿ ಅದೊಂದು ಆಫರ್ ಆಗುತ್ತೆ ನಮ್ಮ ಯೂನಿವರ್ಸಿಟಿಯಿಂದ. ಆ ಸರ್ಟಿಫಿಕೇಟ್ ಯೂಸ್ ಮಾಡ್ಕೊಂಡು ಎಷ್ಟೊಂದು ಜನ ಬೇರೆ ಕಡೆ ಏನಾದರೂ ಹಾಸ್ಪಿಟಲ್ಸ್ ಅಲ್ಲಿ ಅಡ್ವೈಸರ್ ಆ ಥರ ಫುಡ್ ರಿಲೇಟೆಡ್ ಒಂದೇ ಒಂದು certificate in food and nutrition ಅಂತ ಇದೆ, ಸಿಕ್ಸ್ ಮಂತ್ಸ್ ಪ್ರೋಗ್ರಾಮ್ ಅದು, ಅದನ್ನು ಮಾಡ್ಕೊಂತಾರೆ. ಮತ್ತೆ ಎಂ ಎಸ್ ಸಿ ಲೆವೆಲ್ ಅಲ್ಲೂ ಫುಡ್ ರಿಲೇಟೆಡ್ ಪ್ರೋಗ್ರಾಮ್ಸ್ ಇದೆ. ಎನ್ ಡಿ ಆರ್ ಐ ಕೇಳಿರ್ಬೇಕು, ನ್ಯಾಷನಲ್ ಡೈರಿ ರಿಸರ್ಚ್ ಅದು.
ಪ್ರವೇಶಾತಿ ಸಮಯದಲ್ಲಿ ಗೊಂದಲಗಳಿಗೆ ವಾಟ್ಸಾಪ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಮೂರು ಮೂರು ಏಳು ಎರಡು ಏಳು ಎರಡು ಸಂಖ್ಯೆಗೆ ಮೆಸೇಜ್ ಮಾಡುವ ಮೂಲಕ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಇಗ್ನೋ ಬೆಂಗಳೂರು ಪ್ರಾದೇಶಿಕ ಕೇಂದ್ರದ ವೆಬ್ಸೈಟ್ನಲ್ಲಿ ಅಧ್ಯಯನ ಕೇಂದ್ರದ ವಿವರಗಳು ಲಭ್ಯವಿರುತ್ತದೆ. ಕನಿಷ್ಠ ಹದಿನೆಂಟು ವಯೋಮಿತಿ, ಗರಿಷ್ಠ ವಯಸ್ಸಿನ ಮಿತಿ ಇಲ್ಲ. ಸುತ್ತಮುತ್ತಲಿನ ಗ್ರಾಮ, ನಗರಗಳ ಆಸಕ್ತರು ಅರ್ಜಿ ಸಲ್ಲಿಸುವ ಮೂಲಕ ದೂರ ಶಿಕ್ಷಣದ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಳ್ಳುವಂತೆ ವಿನಂತಿಸಿಕೊಂಡರು.
ಒಂದೊಂದು ಡಿಗ್ರಿನ ನಮ್ಮಲ್ಲಿ ಮಾಡ್ಕೋಬಹುದು, ಓಪನ್ ಡಿಸ್ಟೆನ್ಸ್ ಲರ್ನಿಂಗ್ ಅಲ್ಲಿ ಮಾಡ್ಕೋಬಹುದು. ರೆಗ್ಯುಲರ್ ಕಾಲೇಜು ಇಲ್ಲೇ ಎರಡು ಮಾಡೋಕ್ಕಾಗಲ್ಲ. ಆಮೇಲೆ ಇಲ್ಲಿ ನಮ್ಮಲ್ಲಿ ಒಂದು ಡಿಗ್ರಿ ಮಾಡ್ತಿರೋರು ಒಂದು ಡಿಪ್ಲೊಮೊ, ಒಂದು ಸರ್ಟಿಫಿಕೇಟ್ಗೆ ಸೈಮಲ್ಟೇನಿಯಸ್ ಆಗಿ ಜಾಯಿನ್ ಆಗಿರ್ತಾರೆ, ಅದು ಮಾಡ್ಕೋಬಹುದು.
ಮತ್ತೆ ಎಂ ಬಿ ಎ ಹೇಳಿದ್ದೀನಿ ವಿತೌಟ್ ಎಂಟ್ರೆನ್ಸ್. ಯಾರೋ ನಿಮ್ಮಲ್ಲಿ ಬಿ ಕಾಮ್ ಮಾಡಿ ಮುಗಿಸಿರ್ತಾರೆ, ನಮ್ಮ ಹುಡುಗರು ಇರ್ಬೋದು, ಅವರು ಆಮೇಲೆ ಜಾಬಿಗೆ ಸೇರ್ಕೊಂಡು ಬಿ ಎಸ್ ಸಿ ಮಾಡಿದವರೆಲ್ಲ ಎಂ ಬಿ ಎ ಜಾಯಿನ್ ಆಗ್ತಿದ್ದಾರೆ ಇವಾಗ ಜಾಸ್ತಿ ವಿತೌಟ್ ಎಂಟ್ರೆನ್ಸು. ಒಂದು ಸೆಮಿಸ್ಟರ್ಗೆ ಸರ್ ಹದಿನಾರು ಸಾವಿರದ ಐನೂರು ರೂಪಾಯಿ ಇರುತ್ತೆ ಅಷ್ಟೇನೆ. ಬೇರೆ ಯೂನಿವರ್ಸಿಟೀಸಲ್ಲಿ ಅಥವಾ ಪ್ರೈವೇಟಲ್ಲಿ ಹೋದ್ರೆ ಅದು according to their criteria fees ಸ್ವಲ್ಪ ಜಾಸ್ತಿ ಇರ್ಬೋದು. ಇಲ್ಲಿ ಮನೆಯಲ್ಲೇ ಕೂತು ಕೆಲಸ ಮಾಡ್ತಾರೋ ಎಂ ಬಿ ಎ ಮಾಡ್ಕೋಬೋದು. ಮತ್ತೆ ಜರ್ನಲಿಸಂ ರಿಲೇಟೆಡ್ ತುಂಬಾ ಒಳ್ಳೆ ಪ್ರೋಗ್ರಾಮ್ಸ್ ಇದೆ ನಮ್ಮ ಇಗ್ನೂದಲ್ಲಿ. ತುಂಬಾ ಜನ ಬ್ಯಾಂಗ್ಳೂರಲ್ಲಿ ಡಿಮ್ಯಾಂಡ್ ಇರೋದು ಇವಾಗ ನಮ್ಮಲ್ಲಿ ಜರ್ನಲಿಸಂ ಪ್ರೋಗ್ರಾಮ್ಸ್ಗೆ. ಎಂ ಎ ಜರ್ನಲಿಸಂ ಇದೆ, ಪಿ ಜಿ ಡಿಪ್ಲೊಮಾ ಜರ್ನಲಿಸಂ ಇದೆ, ಈಗ ಒಂದು ಡಿಜಿಟಲ್ ಮೀಡಿಯಾ ಅಂತ ಅದ್ರದ್ದೊಂದು ಪಿ ಜಿ ಡಿಪ್ಲೊಮಾ ಬಂದಿದೆ. ಸೊ ಈ ತರ ತುಂಬಾ ವಿಜುವಲ್ ಮೀಡಿಯಾ, ಹನ್ನೊಂದು ಹನ್ನೆರಡು ಪ್ರೋಗ್ರಾಮು ಜರ್ನಲಿಸಮ್ಗಿದೆ. ಆಮೇಲೆ ಲಾ ರಿಲೇಟೆಡ್, ಡೈರೆಕ್ಟ್ ಲಾ ಇಲ್ಲ, five years three years law bar council ಅದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ಬಟ್ ಲಾ ರಿಲೇಟೆಡ್ ತುಂಬಾ ಜನ ಜಾಯಿನ್ ಆಗ್ತಾರೆ.